ಪ್ರೇರಣೆಯು ನಮ್ಮನ್ನು ಜೀವನದಲ್ಲಿ ಮುನ್ನಡೆಸುವ ಪ್ರೇರಕ ಶಕ್ತಿಯಾಗಿದೆ. ಇದು ನಮ್ಮ ಗುರಿಗಳನ್ನು ಸಾಧಿಸಲು, ಸವಾಲುಗಳನ್ನು ಜಯಿಸಲು ಮತ್ತು ನಮ್ಮ ಅತ್ಯುತ್ತಮ ಆವೃತ್ತಿಯಾಗಲು ನಮಗೆ ಶಕ್ತಿ ಮತ್ತು ಬಯಕೆಯನ್ನು ನೀಡುತ್ತದೆ. ನಾನು ಅನೇಕ ವಿಷಯಗಳಿಂದ ಪ್ರೇರೇಪಿಸಲ್ಪಟ್ಟಿದ್ದೇನೆ, ಆದರೆ ನನ್ನ ಕೆಲವು ದೊಡ್ಡ ಪ್ರೇರಕಗಳು ಹೀಗಿವೆ. ನನ್ನ ಕುಟುಂಬ ಮತ್ತು ಸ್ನೇಹಿತರು. ನಾನು ಅವರಿಗೆ ಹೆಮ್ಮೆ ಪಡಿಸೋಕ್ಕೋಸ್ಕರ ಬಯಸ್ತೇನೆ ಮತ್ತು ನೀವು ಸಾಕಷ್ಟು ಶ್ರಮಿಸಿದರೆ ಏನು ಬೇಕಾದರೂ ಮಾಡೋದಕ್ಕೆ ಸಾಧ್ಯ ಅಂತ ತೋರಿಸಲು ಬಯಸುತ್ತೇನೆ. ಜಗತ್ತಿನಲ್ಲಿ ಒಂದು ಬದಲಾವಣೆಯನ್ನು ಮಾಡಲು ನನ್ನ ಬ ಬಯಸ್ತೇನೆ. ಇತರರಿಗೆ ಸಹಾಯ ಮಾಡಲು ಮತ್ತು ನನ್ನ ಸುತ್ತಮುತ್ತಲಿನ ಪ್ರಪಂಚದ ಮೇಲೆ ಸಕಾರಾತ್ಮಕ ಪ್ರಭಾವವನ್ನು ಬೀರಲು ನನ್ನ ಕೌಶಲ್ಯ ಮತ್ತು ಪ್ರತಿಭೆಯನ್ನು ಬಳಸಲು ನಾನು ಬಯಸ್ತೇನೆ. ನನ್ನ ಸ್ವಂತ ವೈಯಕ್ತಿಕ ಬೆಳವಣಿಗೆ ಮತ್ತು ಅಭಿವೃದ್ಧಿ. ನಾನು ಹೊಸ ವಿಷಯಗಳನ್ನು ಕಲಿಯಲು ಬಯಸ್ತೇನೆ. ನನಗೆ ಸವಾಲು ಹಾಕ್ತಾರಲ್ಲ, ಅವರಿಗೆ ನಾನು ಜವಾಬನ್ನು ಅತ್ಯುತ್ತಮ ವ್ಯಕ್ತಿಯಾಗಲು ಅವರಿಗೆ ಹೇಗೆ ಜವಾಬು ಕೊಡಬೇಕೋ ಅದನ್ನು ಕೊಡಲು ಬಯಸ್ತೇನೆ. ನನ್ನ ಗುರಿ ಮತ್ತು ಕನಸುಗಳಿಗೆ ನನ್ನ ಕುಟುಂಬ ಯಾವಾಗಲೂ ತುಂಬ ಬೆಂಬಲ ನೀಡುತ್ತಿದೆ. ಅವರು ನನಗೆ ಕಠಿಣ ಪರಿಶ್ರಮ ಹಾಗೂ ಪರಿಶ್ರಮ ಮತ್ತು ಸಾಧನೆ ಎಂದಿಗೂ ಬಿಟ್ಟುಕೊಡುವ ಮಹತ್ವವನ್ನು ಕಲಿಸಿದ್ದಾರೆ. ಏನೇ ಇರಲಿ, ಅವರು ನನ್ನೊಂದಿಗೆ ಇರಬೇಕೆಂದು ನಾನು ಯಾವಾಗಲೂ ನಂಬುತ್ತೇನೆ. ಅದು ನನಗೆ ತಿಳಿದಿದೆ. ಜಗತ್ತಿನಲ್ಲಿ ಒಂದು ಬದಲಾವಣೆಯನ್ನು ಮಾಡುವುದು ನನ್ನ ಬಯಕೆಯಾದ್ದರಿಂದ ನಾನು ಕೂಡ ಪ್ರೇರೇಪಿಸಲ್ಪಟ್ಟಿದ್ದೇನೆ. ಪ್ರತಿಯೊಬ್ಬರೂ ಇತರರ ಜೀವನದ ಮೇಲೆ ಸಕಾರಾತ್ಮಕ ಪರಿಣಾಮವನ್ನು ಬೀರುವ ಸಾಮರ್ಥ್ಯವನ್ನು ಹೊಂದಿದ್ದಾರೆ ಎಂದು ನಾನು ನಂಬುತ್ತೇನೆ ಮತ್ತು ಜಗತ್ತನ್ನು ಉತ್ತಮ ಸ್ಥಳವನ್ನಾಗಿ ಮಾಡಲು ನನ್ನ ಪಾತ್ರವನ್ನು ಮಾಡಲು ನಾನು ಬಯಸುತ್ತೇನೆ. ಅಂತಿಮವಾಗಿ, ನನ್ನ ಸ್ವಂತ ವೈಯಕ್ತಿಕ ಬೆಳವಣಿಗೆ ಮತ್ತು ಅಭಿವೃದ್ಧಿಯಿಂದ ನಾನು ಬೇರೆಯವರನ್ನು ಪ್ರೇರೇಪಿಸುತ್ತೇನೆ ಮತ್ತು ಇದರಿಂದ ನಾನು ಸ್ವಯಂ ಪ್ರೇರಿತವಾಗಿದ್ದೇನೆ. ನಾನು ಹೊಸ ವಿಷಯಗಳನ್ನು ಕಲಿಯಲು ಬಯಸುತ್ತೇನೆ. ನನಗೆ ಸವಾಲು ಹಾಕ್ತಾರಲ್ಲ, ಅವರಿಗೆ ಅತ್ಯುತ್ತಮ ವ್ಯಕ್ತಿಯಾಗಲು ಒಂದು ಜವಾಬನ್ನು ನೀಡಲು ಬಯಸ್ತೇನೆ. ಪ್ರತಿಯೊಬ್ಬರಿಗೂ ಮಹತ್ತರವಾದದ್ದನ್ನು ಸಾಧಿಸುವ ಸಾಮರ್ಥ್ಯವಿದೆ ಎಂದು ನಾನು ನಂಬುತ್ತೇನೆ ಮತ್ತು ಭವಿಷ್ಯದಲ್ಲಿ ಏನಾಗ್ತೇನೆ ನಾನು ಅಂತ ನೋಡೋದಕ್ಕೆ ನಾನು ತುಂಬ ಉತ್ಸುಕಳಾಗಿದ್ದೇನೆ.